Adi Andhra Christian, Adi Karnataka Christian, Adi Dravida Christian, Adi Karnataka Christian, Akkasaliga Christian, Banajiga Christian, Banjara Christian, Barikar Christian, Bestar Christian, Billava Christian, Brahmana Christian, Budaga Jangama Christian, Charodi Christian, Devanga Christian, Idiga Christian, Golla Christian, Gaudi Christian, Valaya Christian, Jalagara Christian, Jangama Christian, Kamma Christian, Kamma Naidu Christian, Kuruba Christian, Lamani Christian, Lambani Christian, Madiga Christian, Mahar Christian, Moola Christian, Manga Christian, Mudaliar Christian, Nadar Christian, Nekara Christian, Padiyachi Christian, Paraiah Christian, Reddy Christian, Shetty Balija Christian, Siddi Christian, Sudri Christian, Syrian Christian, Tigala Christian, Tulu Christian, Vaishya Christian, Shetru Christian, Vishwakarma Christian, Vadda Christian, Vokkaliga Christian, Vyasa Brahmana Christian, Valmiki Christian. ಹಿಂದುಳಿದ ವರ್ಗದ ಆಯೋಗದ ಹೆಸರಿನಲ್ಲಿ ಪ್ರಕಟವಾಗಿರತಕ್ಕಂಥ ಕ್ರಿಶ್ಚಿಯನ್ ಹೆಸರಿನ ಜಾತಿಗಳನ್ನ ಯಾರು ಸೇರಿಸಿದ್ದು, ಯಾಕೆ ಸೇರಿಸಿದ್ದು, ಯಾವ ಮಾನದಂಡದಲ್ಲಿ ಸೇರಿಸಿದ್ದೀರಿ, ನಿಮ್ಮ ಉದ್ದೇಶ ಏನು, ನಿಮ್ಮ ಅಜೆಂಡಾ ಏನು ಅಂತ ಕೇಳಲಿಕ್ಕೆ ಈ ಮಾಧ್ಯಮಗೋಷ್ಠಿ ಕರೆದಿರ್ತಕ್ಕಂಥದ್ದು. ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ಹೊಸದಾಗಿ ಸಾಮಾಜಿಕ ಸಮೀಕ್ಷೆಯನ್ನ ಅರ್ಥಾತ್ ಜಾತಿ ಗಣತಿಯನ್ನ ಮಾಡಲಿಕ್ಕೆ ಹೊರಟಿದೆ. ಕಳೆದ ಆಗಸ್ಟ್ ತಿಂಗಳಲ್ಲಿ, ಅಂದರೆ ಕಳೆದ ಆಗಸ್ಟಲ್ಲಿ ತಾವು ಮಾಧ್ಯಮದವರಿಗೆ ತಿಳಿದಂಗೆ ಇಪ್ಪತ್ತೆರಡನೇ ತಾರೀಕು ಆಯೋಗದಿಂದ ಒಂದು ಪ್ರಕಟಣೆ ಹೊರಡಿಸಲಾಗಿದೆ. ಸಾವಿರದ ನಾನೂರು ಜಾತಿಗಳು, ಈ ಸಾವಿರದ ನಾನೂರ ಜಾತಿಗಳ ಪೈಕಿಯಲ್ಲಿ ವಿವಿಧ ಧರ್ಮದವನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಅಂದರೆ ಹಿಂದುಳಿದ ವರ್ಗದ ಆಯೋಗದಲ್ಲಿ ಯಾರ್ಯಾರು ಮೀಸಲಾತಿಯಲ್ಲಿ ಇದ್ರೋ ಅದನ್ನೂ ಸೇರಿದಂತೆ ಇಡೀ ಜಾತಿ, ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜಾತಿಗಳನ್ನು ಸೇರಿ ಸಾವಿರದ ನಾನೂರು ಜಾತಿಗಳ ಪ್ರಕಟಣೆಯನ್ನು ಹೊರಡಿಸಲಾಗಿದೆ. ಇದಕ್ಕೆ ನಮ್ಮ ಆಕ್ಷೇಪ ಏನು ಅಂತ ಹೇಳಿದ್ರೆ, ಈ ಜಾತಿಗಳ ಪಟ್ಟಿಯಲ್ಲಿ ಜಾತಿನೇ ಇಲ್ಲದೆ ಇರುವಂಥದ್ದು, ಜಾತಿಯನ್ನ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥದ್ದನ್ನ ಪ್ರಕಟ ಮಾಡಲಾಗಿದೆ. ಅದು ಯಾವ ಜಾತಿಗಳು ಅಂತ ಹೇಳಿದ್ರೆ ಬಹಳ ಆತಂಕಕಾರಿ ಬೆಳವಣಿಗೆ, ಬಹಳ ಹಗುರವಾಗಿ ತೆಗೆದುಕೊಂಡಿದ್ದಾರೆ. ಆ ಪಟ್ಟಿಗಳನ್ನ ಕೂಡ ನಿಮ್ಗೆ ಕೊಡ್ತಿದ್ದೀವಿ. ಸುಮಾರು ಅರವತ್ತೆರಡು ಜಾತಿಗಳು ಹತ್ತಿರತ್ತಿರ. ಆ ಪಟ್ಟಿಗಳನ್ನು ಕೂಡ ನಾನು ಈಗಾಗಲೇ ತಮ್ಮ ತಲುಪಿಸ್ತಾ ಇದ್ದೀನಿ. ನಾನು ಇದರಲ್ಲಿ Adi Andhra Christian, Adi Karnataka Christian, Adi Dravida Christian, Adi Karnataka Christian, Akkasaliga Christian, Banajiga Christian, Banjara Christian, Barikar Christian, Bestar Christian, Billava Christian, Brahmana Christian, Budaga Jangama Christian, Charodi Christian, Devanga Christian, Idiga Christian, Golla Christian, Gaudi Christian, Valaya Christian, Jalagara Christian, Jangama Christian, Kamma Christian, Kamma Naidu Christian, Kuruba Christian, Lamani Christian, Lambani Christian, Madiga Christian, Mahar Christian, Moola Christian, Manga Christian, Mudaliar Christian, Nadar Christian, Nekara Christian, Padiyachi Christian, Paraiya Christian, Reddy Christian, Shetty Balija Christian, Siddi Christian, Sudri Christian, Syrian Christian, Tigada Christian, Tulu Christian, Vaishya Christian, Shetru Christian, Vishwakarma Christian, Vadda Christian, Vokkaliga Christian, Vyasa Brahmana Christian, Valmiki Christian. ಇವೆಲ್ಲವೂ ಹಿಂದೂ ಸಮಾಜದ ಹೆಸರುಗಳು. ಇದು ಯಾರು ಸೃಷ್ಟಿ ಮಾಡಿದ್ರು, ಇದು ಯಾವಾಗ ಉದ್ಭವ ಆಯಿತು, ಆಯೋಗ ಯಾವಾಗ ಇದು ಪರಿಗಣಿಸ್ತು ಅನ್ನುವಂಥ ವಿವರ ಕೂಡ ಇಲ್ಲ. ನಾವು ಮೊನ್ನೆ ರಾಜ್ಯದಲ್ಲಿ ಸುನೀಲ್ ಕುಮಾರ್ ಅವರು ನಮ್ಮ ಶಾಸಕರ ನೇತೃತ್ವದಲ್ಲಿ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾದಂಥ ಮಧುಸೂದನ್ ನಾಯಕರವ್ರನ್ನ ಭೇಟಿ ಮಾಡಿದಾಗ ಯಾವ ಆಧಾರದ ಮೇಲೆ ಇದು ಪ್ರಕಟ ಮಾಡಿದ್ರಿ ಎಂದಾಗ ಅವರಿಂದ ಸರಿಯಾದ ಉತ್ತರ ಬರಲಿಲ್ಲ. ಎಲ್ಲಾದ್ರೂ ಉಂಟೆ? ಕ್ರಿಶ್ಚಿಯನ್ನಲ್ಲೇ ಇರ್ತಕ್ಕಂಥ ಸಬ್ ಕ್ಯಾಸ್ಟ್ಗಳನ್ನ ಅವ್ರು ಹಾಕೊಳ್ಳಲ್ಲ. ಕ್ರಿಶ್ಚಿಯನ್ ಅಂತಕ್ಕಂಥ ಒಂದು ಮೀಸಲಾತಿ ಇರ್ತಕ್ಕಂಥದ್ದು ತ್ರೀ ಬಿ ಕೆಟಗರಿನಲ್ಲಿ, ಅಲ್ಲಿ ಅವರು ಪ್ರೊಟೆಸ್ಟೆಂಟು ಇಲ್ಲ, ಕ್ಯಾಥೋಲಿಕ್ಕು ಇಲ್ಲ. ಇದು ಯಾವಾಗ ಸೃಷ್ಟಿ ಮಾಡ್ತು ಈ ಸರ್ಕಾರ ಅನ್ನೋದೇ ನಮಗೆ ಬಹಳ ಯೋಚನೆ ಆಗಿದೆ. ಹಿಂದೂ ಧರ್ಮವನ್ನ ಮತಾಂತರಕ್ಕೆ ಪ್ರೇರಣೆ ಮಾಡುವಂತಹ ಒಂದು ವ್ಯವಸ್ಥಿತವಾದ ಹುನ್ನಾರ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ನಡೀತಾ ಇದೆ. ಹಿಂದುಳಿದ ಸಮುದಾಯಗಳ ಆರ್ಥಿಕವಾಗಿ ದುರ್ಬಲವಾಗಿರ್ತಕ್ಕಂಥ ಮುಂದುವರೆದ ಸಮುದಾಯಗಳ ಮೀಸಲಾತಿಯನ್ನ ಕಿತ್ತುಕೊಳ್ಳುವಂತ ಪಿತೂರಿ ಒಂದು ಕಡೆಯಾದರೆ, ಹಿಂದುಳಿದ ಸಮುದಾಯಗಳನ್ನ ದಿಕ್ಕು ತಪ್ಪಿಸುವಂಥದ್ದು, ಹಿಂದೂ ಸಮಾಜದ ಜಾತಿಗಳಿಂದ ಮತಾಂತರ ಮಾಡ್ತಕ್ಕಂಥದ್ದು ವ್ಯವಸ್ಥಿತವಾದ ಪಿತೂರಿ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಅದಕ್ಕೆ ಬಹಳ ತರಾತುರಿಯಲ್ಲಿ ಈ ಜಾತಿ ಸಮೀಕ್ಷೆಯನ್ನ ಹದಿನೈದೇ ದಿನದಲ್ಲಿ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಇದು ಸಾಮಾಜಿಕ ಸಮೀಕ್ಷೆ ಮಾತ್ರ ಅಲ್ಲ, ಇದು ಐದು ಭಾಗ್ಯ ಕೊಟ್ಟಿರ್ತಕ್ಕಂಥ ಈ ಸರ್ಕಾರ ಯಾರನ್ನೋ ಓಲೈಸಲಿಕ್ಕಾಗಿ ಮತಾಂತರದ ಭಾಗ್ಯವನ್ನು ಕೊಡ್ಲಿಕ್ಕೆ ಕೂಡ ಹೊರಟಿದೆ.
ಪಂಚಭಾಗ್ಯದ ಜೊತೆಗೆ ಇನ್ನೊಂದು ಭಾಗ್ಯ ಸೇರ್ತಾ ಇದೆ ಈಗ, ಮತಾಂತರ ಭಾಗ್ಯ. ಅಧಿಕೃತವಾಗಿ ಸರ್ಕಾರದ ಪ್ರಕಟಣೆಯಲ್ಲಿ ಪ್ರಕಟವಾಗಿರೋ ಜಾತಿಗಳು ಇದು ನಾನು ಕೊಟ್ಟಿರ್ತಕ್ಕಂಥದ್ದು. ನಾನು ಅವ್ರು ಕೇಳಿದೆ, ಹೆಂಗ್ ಸೇರ್ತು ಸ್ವಾಮಿ, ಈಗ ಬಂದಿದ್ದೀರಿ ಮೊನ್ನೆ ಮೊನ್ನೆ ಅಂತ. ಸೋನಿಯಾ ಗಾಂಧಿ ಅವ್ರ ಮನೆಯಿಂದ ಈಚೆಗೆ ಬಂದು ಸಿದ್ದರಾಮಯ್ಯನವ್ರು ಪ್ರಕಟ ಮಾಡ್ತಾರೆ, ಹತ್ತು ವರ್ಷ ಆಗೋಗಿದೆ, ಕಾಂತರಾಜು ವರದಿ ಆಯೋಗವನ್ನ ನಾವು ತಿರಸ್ಕಾರ ಮಾಡ್ದೋ ಅಂತ. ಆದ್ರೆ ಈ ಪಟ್ಟಿನ ಅವ್ರು ಹೇಳೋದು, ಮಧುಸೂದನ್ ಹೊಸ ಆಯೋಗರು, ಇದು ಫಾರ್ವರ್ಡ್ ಆಗಿದೆ, ಕಾಂತರಾಜು ಆಯೋಗದ ವರದಿಯವ್ರು ತಗೊಂಡಿದ್ರು, ಆದ್ರಿಂದ ಕೊಟ್ಟದ್ದನ್ನ ತಗೊಂಡು ನಾವು ಪ್ರಕಟ ಮಾಡಿದೀವಿ ಅಂತ ಹೇಳ್ತಾರೆ. ಅಂದ್ರೆ ಕಾಂತರಾಜು ವರದಿ ಆಯೋಗದ ದತ್ತಾಂಶವನ್ನ ಇಟ್ಟುಕೊಂಡು, ಅಂದ್ರೆ ಅದನ್ನ ನಾವು ತಿರಸ್ಕಾರ ಮಾಡಿಲ್ಲ, ಅದು ಇನ್ನೂ ಜೀವಂತ ಇದೆ ಎನ್ನುವುದಕ್ಕೆ ಈಗ ಸಾವಿರದ ನಾನೂರು ಜಾತಿಗಳ ಹೆಸರು ಪ್ರಕಟ ಪಟ್ಟಿ ಮಾಡಿರ್ತಕ್ಕಂಥದ್ದೇ ಒಂದು ಜ್ವಲಂತ ಸಾಕ್ಷಿಯಾಗಿದೆ. ಒಂದು ಜಾತಿಯ ಮೀಸಲಾತಿ ಕೊಡಬೇಕಾದ್ರೆ ಕುಲಶಾಸ್ತ್ರ ಅಧ್ಯಯನ ಆಗಬೇಕು. ಆ ಜಾತಿಯ ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಎಲ್ಲ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ಅದಕ್ಕೆ ಯಾವ ಮೀಸಲಾತಿ ಕೊಡಬೇಕು ಅಂತಕ್ಕಂಥದ್ದು ನಿರ್ಣಯ ಮಾಡಲಿಕ್ಕೇನೆ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ಇರ್ತಕ್ಕಂಥದ್ದು. ಆದ್ರೆ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ಏನ್ ಮಾಡ್ತಾ ಇದೆ? ಈ ಸರ್ಕಾರದ ಕುಮ್ಮಕ್ಕಿಂದ ಈ ಜಾತಿಗಳ ಪಟ್ಟಿನ ಸೇರ್ಸಕ್ ಹೋಗಿದೆ. ಯಾರು ಇವರು ಈ ಜಾತಿಗಳನ್ನ ಹೇಳ್ಕ ಹೇಳ್ಕೊಂಡಿರೋರು? Vokkaliga Christian, Kuruba Christian, Lingayat Christian, Brahmana Christian, Madiwala Christian, ಯಾರು ಇವರು? ಏನ್ ಮಾಡಕ್ ಹೊರಟಿದೆ ಈ ರಾಜ್ಯದಲ್ಲಿ ಸರ್ಕಾರ? ಬಹಳ ದೊಡ್ಡ ಇವತ್ತು ಏನು ದಸರಾ ಹೆಸರಿನಲ್ಲಿ ಇವತ್ತು ಏನೇನು ಇವತ್ತು ಜನರ ಭಾವನೆ ಕೆಣಕ್ತಾ ಇದ್ದೀರೋ, ಇವತ್ತು ಇಡೀ ಹಿಂದೂ ಸಮಾಜದ ಎಲ್ಲ ಜಾತಿಗಳ ಬುಡವನ್ನು ಅಳ್ಳಾಡಿಸ್ಲಿಕ್ಕೆ ಹೊರಟಿದೆ ಈ ಸರ್ಕಾರ. ಜಾತಿ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವ್ರನ್ನು ಕೂಡ ಇವತ್ತು ದಿಕ್ಕು ತಪ್ಪಿಸಿ ಇಡೀ ಹಿಂದೂ ಧರ್ಮದ ಬೇರನ್ನ ಕಿತ್ತಾಕ್ಬೇಕಂತಕ್ಕಂಥ ಅಜೆಂಡಾವನ್ನ ಈ ಸರ್ಕಾರ ಇಟ್ಕೊಂಡಿದೆ. ಆ ಮೂಲಕ ವಿವಿಧ ಸಮುದಾಯಗಳ ಎಲ್ಲ ಅಸ್ತಿತ್ವಗಳನ್ನ ಈ ಮೂಲಕ ನಿರ್ಮೂಲನೆ ಮಾಡುವಂತ ಒಂದು ಪಿತೂರಿ ಈ ರಾಜ್ಯದಲ್ಲಿ ನಡೀತಾ ಇದೆ. ಅದು ಹಿಂದುಳಿದ ವರ್ಗಗಳ ಆಯೋಗದ ಹೆಸರಿನಲ್ಲಿ, ಜಾತಿ ಸಮೀಕ್ಷೆ, ಸಾಮಾಜಿಕ ಸಮೀಕ್ಷೆಯ ಹೆಸರಿನಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಆದ್ದರಿಂದ ಇವತ್ತು ನಮ್ಮ ವಿವಿಧ ಹಿಂದುಳಿದ ಸಮುದಾಯಗಳು ತಾವು ಬರ್ಲಿಕ್ಕಿಂತ ಮುಂಚೆ ಒಂದು ಔಪಚಾರಿಕವಾದ ಸಭೆಯನ್ನು ಮಾಡಿದ್ದೀವಿ. ಮುಂದೆ ಇದು ದೊಡ್ಡ ಆಂದೋಲನ ಆಗುತ್ತೆ. ವಿವಿಧ ಸಮುದಾಯದ ಸ್ವಾಮೀಜಿಗಳು ಈಗಾಗಲೇ ಇದನ್ನ ಮಾತನಾಡಿ ಅವರ ಗಂಭೀರವಾಗಿ ಅವರ ಗಮನಕ್ಕೆ ತಂದಿದ್ದೀವಿ. ನಮ್ಮ ಸಮಾಜದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಇಲ್ಲಿ ಕುಳಿತಿದ್ದಾರೆ. ಸರ್ಕಾರಕ್ಕೆ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಈ ಕೂಡಲೇ ಬೇಷರತ್ ಕ್ಷಮೆಯಾಚನೆ ಮಾಡಿ.
ಹಿಂದುಳಿದ ಆಯೋಗದವರು ಈ ಪಟ್ಟಿಯನ್ನ ಕೈಬಿಡದಿದ್ದರೆ ರಾಜ್ಯದಲ್ಲಿ ಒಂದು ಬಹುದೊಡ್ಡ ಕ್ರಾಂತಿ ಆಗ್ತದೆ. ಅದು ಯಾವ ಮಟ್ಟದ ಕ್ರಾಂತಿ ಕೂಡ ಆಗಬಹುದು ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಮೂಲಕ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ಏನು ಹುಡುಗಾಟ ಆಡ್ತಿದ್ದೀರಾ ನೀವು? ಮತಾಂತರ ಯಾರಾದ್ರೂ ಆಗ್ಲಿ, ಅವ್ರು ಯಾವ ಮ ಧರ್ಮಕ್ಕೆ ಮತಾಂತರ ಆಗಿದ್ರೆ ಆ ಅಡಿಯಲ್ಲಿ ಪರಿಗಣಿಸಿ ಅದಕ್ಕೆ ಬೇಕಾದಂತ ದಾಖಲೆಗಳು ತಗೊಂಡು, ಸ್ವಾಮಿ ನಾನು ಇಂಥ ಜಾತಿ ಹೆಸರಿನಲ್ಲಿ ಮತಾಂತರ ಆಗಿದ್ದೀನಿ ಅಂತ ತಗೊಂಡು ಅದನ್ನೇ ನೀವು ಪರಿಗಣಿಸೋದಾದ್ರೆ ನೀವು ಏನ್ ಕಿತಾಪತಿ ಮಾಡ್ತಾ ಇದ್ದೀರಿ? ಮತಾಂತರವನ್ನ ಉತ್ತೇಜನ ಮಾಡೋದನ್ನ ಈ ಸರ್ಕಾರದ ಒಂದು ಸ್ಕೀಮ್ ಆಗಿ ಇಟ್ಕೊಂಡಿದ್ದೀರೇನು? ಇದೊಂದು ಭಾಗ್ಯವಾಗಿ ಇಟ್ಕೊಂಡು ಹೊರಟಿದ್ದೀರೇನು? ಬಹಳ ದೊಡ್ಡ ಎಚ್ಚರಿಕೆ ಆಗ್ತದೆ ಈ ಕ್ಷಣದಲ್ಲಿ. ಇದು ದೊಡ್ಡ ಮಟ್ಟದ ಹೋರಾಟವಾಗಿ ಆಸ್ಫೋಟವಾಗಿ ಜ್ವಾಲಾಮುಖಿ ಆಗುವುದಕ್ಕಿಂತ ಮುಂಚೆ ಮುಖ್ಯಮಂತ್ರಿಗಳು ಆಯೋಗಕ್ಕೆ ಸೂಚನೆ ಕೊಡಬೇಕು. ಆಯೋಗದ ಅಧ್ಯಕ್ಷರು ಈ ಕೂಡಲೇ ಬೇಷರತ್ ಸ್ಪಷ್ಟನೆ ನೀಡಿ ಕ್ಷಮಾಪಣೆ ಕೋರಿ ಈ ಜಾತಿಗಳ ಹೆಸರಲ್ಲಿ ಮತ್ತೊಂದು ಧರ್ಮವನ್ನು ಸೇರ್ಪಡಿಸಿ ಮಾಡತಕ್ಕಂಥ ಕುತಂತ್ರದ ಪಟ್ಟಿಯನ್ನ ಕಿತ್ತೊಗೆಯದಿದ್ದರೆ ಈ ಸರ್ಕಾರ ಕಿತ್ತೊಗೆಯುವಂತ ಹಂತದವರೆಗೆ ಸಮುದಾಯಗಳು ಹೋರಾಟ ಮಾಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ನಾವು ಈ ಸಭೆ, ಈ ಮಾಧ್ಯಮಗೋಷ್ಠಿ ಜಾತಿ ಸಮೀಕ್ಷೆಗೆ ವಿರೋಧ ಮಾಡೋದಕ್ಕಲ್ಲ. ಅದಷ್ಟೊಳಗೆ ಮಾಡುತ್ತೋ, ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ ಇನ್ನೊಂದಷ್ಟು ಅವಧಿ ತಗೊಳುತ್ತೋ, ಅದು ಯಾವ ತಂತ್ರಜ್ಞಾನದ ಮೇಲೆ ಮಾಡ್ತಾ ಇದೆಯೋ ಅದರ ವಿಶ್ಲೇಷಣೆಗೆ ಹೋಗ್ತಾ ಇಲ್ಲ ನಾವು. ನಾವು ಇಪ್ಪತ್ತೆರಡನೇ ತಾರೀಕು ಆಗಸ್ಟು ಅದು ಅವ್ರು ಹೇಳಿದ್ರು, ಕಾಂತರಾಜು ಆಯೋಗದ ವರದಿನಲ್ಲಿ ಇದು ತಗೊಂಡಿದ್ದೀವಿ, ಅದನ್ನ ಸೇರ್ಪಡೆ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರು.
ಕಾಂತರಾಜು ಆಯೋಗದ ವರದಿ ಸರಿ.
ಹೌದು, ವರದಿ ತೆಗೆದು ಡಸ್ಟ್ಬಿನ್ಗೆ ಹಾಕಿದೀವಿ ಅಂತ ಸರ್ಕಾರ ಹೇಳುತ್ತೆ. ವರದಿ ಇನ್ನೂ ಜೀವಂತ ಇದೆ ಅಂತ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಅವರು ಹೇಳ್ತಾರೆ.
ಹಾಗಾದ್ರೆ ಕಾಂತರಾಜು ವರದಿಲಿ ಇದಿತ್ತು ಈ ಜಾತಿಗಳ.
ಎಸ್,
ಅಂದ್ರೆ ಡಾಕ್ಯುಮೆಂಟ್ ಆಗಿತ್ತ ಸರ್? ಸರ್ವೆಗೆ ಹೋದಾಗ ಬರ್ಸಿದ್ರ?
ಅವರೊಂದ ಅವ್ರು ಅರ್ಜಿ ಕೊಟ್ಟಿದ್ದಾರೆ, ನಾವು ತಗೊಂಡಿದ್ದೀವಿ. ಈ ತರ ಸಮುದಾಯದವ್ರು ಬಂದು, ಯಾವ ಸಮುದಾಯದವ್ರು ಬಂದವ್ರು ಯಾರು, ಕೊಟ್ಟವ್ರು ಯಾರು, ತಗೊಂಡವ್ರು ಯಾರು, ಮಾನ್ಯ ಮಾಡಿದ್ದೇಕೆ, ಮಾನ್ಯ ಮಾಡುವುದಕ್ಕೆ ಯಾವ ಮಾನದಂಡ? ಹಿಂದುಳಿದ ಆಯೋಗದ ವರದಿ ಇರ್ತಕ್ಕಂಥದ್ದು ಜಾತಿಗಳನ್ನ ಹಿಡಿದು ಅದರ ಸ್ಥಿತಿಗತಿಯನ್ನ ಅಧ್ಯಯನ ಮಾಡಿ ಅದನ್ನ ವರ್ಗವಾರು ಪಟ್ಟಿ ಮಾಡಲಿಕ್ಕೆ, ಮೀಸಲಾತಿ ಕೊಡ್ಲಿಕ್ಕೆ ಹೊರತು ಜಾತಿ ಸೃಷ್ಟಿ ಮಾಡೋದಕ್ಕೆ ಇರೋದು ಹಿಂದುಳಿದ ವರ್ಗದ ಆಯೋಗ.
ಸಬ್ ಕ್ಯಾಸ್ಟ್ ಅಂತ ಆಗಿರೋದು ಅಥವಾ ಕ್ಯಾಸ್ಟ್ ಅಂತಾನೆ ಆಗಿರೋದು?
ಕ್ಯಾಸ್ಟ್ ಅಂತ ಅವ್ರು ತಗೊಂಡಿದ್ದಾರೆ. ಅವ್ರು ಹೇಳೋ ಪ್ರಕಾರ ತ್ರೀ ಬಿ ನಲ್ಲಿ ಸೇರಿಸಿದೀವಿ ಅಂತಾರೆ.
ಸರ್, ಈ ರೀತಿ ಇದಾದ್ರೆ ಕ್ರಿಶ್ಚಿಯನ್ಸ್ ಅವ್ರಿಗೆ, ಮೂಲ ಕ್ರಿಶ್ಚಿಯನ್ಸ್ ಅವ್ರಿಗೆ ಹೆಚ್ಚು ಹೊಡೆತ ಬೀಳುತ್ತೆ.
ಆ ಕ್ರಿಶ್ಚಿಯನ್ಸ್ಗೂ ಆಗ್ಬೋದು ಅಲ್ಲ, ನನ್ನ ಪ್ರಕಾರ ಅವ್ರಿಗೇನ್ ಆಗಲ್ಲ.
ಅದಕ್ಕೆ ಅವರು ಸುಮ್ಮನೆ
ಅವ್ರು ಕ್ರಿಶ್ಚಿಯನ್, ಇವ್ರು ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆಗಿದ್ರಿ ಜಾತಿಯವರು, ಆ ಕೋಟಾದಲ್ಲೇ ಸಿಗುತ್ತೆ.
ಅಲ್ಲ ಅಲ್ಲ, ಅಲ್ಲಿರುವಂತ ಸಂಖ್ಯೆ ಕಮ್ಮಿ ಆಗುತ್ತೆ.
ಅವ್ರಿಗೆಲ್ಲ ಹೆಚ್ಚು ಅನುಕೂಲ ಆಗುತ್ತೆ ಅಂತ.
ಅದು ನಿಮ್ಮ ಅರ್ಥೈಸುವುದು ಬಿಡ್ತೀನಿ. Conversion is the one of the agenda of the some religion. ಕೆಲವು ಧರ್ಮಗಳದು ಮತಾಂತರ ಮಾಡೋದು ಅವರ ಅಜೆಂಡಾ. ಹಿಂದೂ ಧರ್ಮವನ್ನು ಒಡೆಯತಕ್ಕಂಥದ್ದು ಅಜೆಂಡಾ. ಅದಕ್ಕೆ ಬೆನ್ನೆಲುಬಾಗಿ ನಿಂತು ಅದಕ್ಕೆ ಬೇಕಾದ ಗೊಬ್ಬರಗಳನ್ನು ಒದಗಿಸುತ್ತಿರುವುದು ಈ ಗಬ್ಬುಗೆಟ್ಟ ಸರ್ಕಾರ.
ಆಲ್ರೆಡಿ ಕನ್ವರ್ಟ್ ಆಗಿರೋರ್ಗೆ ಇದು ಕನ್ವರ್ಟ್ ಕನ್ವರ್ಷನ್ ಆದವ್ರಿಗೂ ಸಹ ಇದೇ ರೀತಿ
ಸರ್, ಇದು ಯಾರು ಕನ್ವರ್ಟ್ ಆಗಿ ಅವ್ರು ಹೇಳೋ ಪ್ರಕಾರ, ಆಯೋಗದವ್ರು ಹೇಳೋ ಪ್ರಕಾರ, ಈ ಜಾತಿಯಲ್ಲಿದ್ದು ಯಾರು ಕ್ರಿಶ್ಚಿಯನ್ಗೆ ಮತಾಂತರ ಆಗಿದ್ದಾರೆ ಅವರು ನಮಗೆ ಮನವಿ ಕೊಟ್ಟಿದ್ದಾರೆ ಹಿಂದೆ ಕಾಂತರಾಜು ಆಯೋಗಕ್ಕೆ, ನಾವು ಅದನ್ನು ಸ್ವೀಕಾರ ಮಾಡಿದ್ದೇನೆ, ಒಪ್ಕೊಂಡಿದ್ದೇನೆ, ನಾವು ಪಟ್ಟಿ ಪ್ರಕಟ ಮಾಡಿದ್ದೀವಿ ಅಂತ ಅವ್ರು ಹೇಳ್ತಾ ಇರೋದು. ಸ್ಪಷ್ಟನೆ ಕೊಡ್ಲಿ, ಆಯೋಗದವ್ರು ಕೊಡ್ಲಿ, ಸಂಬಂಧಿಸಿದ ಮಂತ್ರಿ ಕೊಡ್ಲಿ, ಮುಖ್ಯಮಂತ್ರಿ ಕೊಡ್ಲಿ.
ಜಾತಿ ಸಮೀಕ್ಷೆ ಮಾಡ್ತಾ ಇದಾರೆ, ಧರ್ಮ ಸಮೀಕ್ಷೆ ಮಾಡ್ತಾ ಇದಾರೆ ಇವರು.
ಅದೇ ಪ್ರಶ್ನೆ ನಾವು ನಿಮಗೆ ಕೇಳ್ತಾ ಇದ್ದೀವಿ.
ಅದನ್ನೇನು ಕೇಳ್ಬೇಕಾಗಿ
ಇದು ನಾವು ಅದನ್ನೇ ಹೇಳ್ತಿದೀವಲ್ಲ, ಜಾತಿ ಸಮೀಕ್ಷೆಯ ಹೆಸರಿನಲ್ಲಿ ಮತಾಂತರಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಮತಾಂತರಕ್ಕೆ ಪ್ರೇರಣೆ ಮಾಡುವಂತ ಪಿತೂರಿ ಮಾಡ್ತಿದ್ದಾರೆ. ಇದರ ವಿರುದ್ಧ ಇವತ್ತು ಹಿಂದೂ ಸಮಾಜ ಎದ್ದು ನಿಲ್ಲಲಿದೆ, ಎಚ್ಚರಿಕೆ. ವಿವಿಧ ಹಿಂದುಳಿದ ಸಮುದಾಯಗಳು ಎದ್ದು ನಿಲ್ಲಲಿವೆ.
ಸರ್, ಅಷ್ಟೇ ನೀವು ಹೇಳೋದು ಸರಿ. ಒಂದಷ್ಟು ಜನ ನಾವು ಕ್ರಿಶ್ಚಿಯನ್ ಕನ್ವರ್ಟ್ ಆಗಬೇಕು ಅಂತಾನೆ ಬಯಸಿದ್ರೆ ಅದು ಏ-
ಅದಕ್ಕೆ ಯಾರ್ದು ವಿರೋಧ ಇಲ್ಲ.
ಅದು ಅದನ್ನ ಹೇಳಿ.
ಅವರು ಕ್ರಿಶ್ಚಿಯನ್ ಅಂತ ಘೋಷಣೆ ಮಾಡ್ಕೊಂಡ್ರೆ ನಾವ್ಯಾಕೆ ಮಾತಾಡೋಣ?
ಜಾತಿ ಮೇಲೆ ವಿರೋಧ.
ಗಾಣಿಗ ಕ್ರಿಶ್ಚಿಯನ್ ಅಂದ್ರೆ ಏನ್ ಮಾಡೋದು ನಾವು? ಗಾಣಿಗರು ಏನ್ ಮಾಡ್ಬೇಕು?
ಒಕ್ಕಲಿಗ ಕ್ರಿಶ್ಚಿಯನ್ ಅಂದ್ರೆ
ಒಕ್ಕಲಿಗ ಕ್ರಿಶ್ಚಿಯನ್ ಅಂದ್ರೆ ಏನ್ ಮಾಡ್ಬೇಕು? This is the question. ಏನ್ ಹುಡುಗಾಟ ಆಡ್ತಿದ್ದಾರೆ ಸರ್ಕಾರ ಇದು?